ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಗಡಿ ಭಾಗಗಳಲ್ಲಿರುವಂಥ ಕೊಲ್ಲಾಪುರ ಜಿಲ್ಲೆಯ ಗಡಹಿಂಗ್ಲಜ್ ತಾಲೂಕಿನ ಗಡಹಿಂಗ್ಲಜ್ ನಗರದಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ಕ್ಷೇತ್ರ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಈ ಕಾಲಭೈರ ದೇವಸ್ಥಾನಕ್ಕೆ ಸುಮಾರು ನಾನು ಈಗಾಗಲೇ ಒಂದು 4-5 ಸರಿ ಬಂದು ಭೇಟಿ ಕೊಟ್ಟು ಕಾಲಭೈರವನ ದರ್ಶನ ಮಾಡಿದ್ದೇನೆ. ಆದರೆ ಇವತ್ತಿನ ದಿವಸ ನಾನು ಯೂಟ್ಯೂಬ್ ಚಾನಲ್ಗೋಸ್ಕರ ನಮ್ಮ ವೀಕ್ಷಕರಿಗೋಸ್ಕರವಾಗಿ ಒಂದು ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತಿನ ದಿವಸ ನಾನು ಈ ಕ್ಷೇತ್ರಕ್ಕೆ ಬಂದು ನಿಮಗೆ ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯೂಟ್ಯೂಬ್ ಯಾವುದೇ ವಿಡಿಯೋನ ಸ್ಕಿಪ್ ಮಾಡದೆ ನೇರವಾಗಿ ಎಲ್ಲ ವಿಡಿಯೋಗಳನ್ನ ನೇರವಾಗಿ ನೋಡಿ. ಇದು ನಾನು ಹಿಂದೆ ಕಾಣ್ತಾ ಇರೋದು ಕಾಲಭೈರವನ ದೇವಸ್ಥಾನಕ್ಕೆ ಹೋಗುವಂಥ ದ್ವಾರ. ಇದು ಈ ಕಡೆ ಗಡಹಿಂಗ್ಲಜ್ ನಗರದಿಂದ ಬರುವಂಥ ರಸ್ತೆ. ಈ ರಸ್ತೆ ಮೂಲಕ ನಾವು ಬಂದು ಇದನ್ನು ಬರಬೇಕು. ಈಗ ನಾನು ಮಾತ್ರ ಈಗ ಸದ್ಯಕ್ಕೆ ನಿಪ್ಪಾಣಿ ಕಡೆದ್ರೆ ಬಂದಿದ್ದೇನೆ. ಅಂದರೆ ಈ ಕಡೆ ಬೂಟೆ ಆಲೂರು ಮತ್ತು ಗಡಹಿಂಗ್ಲಜ್ ಮತ್ತು ನಿಪ್ಪಾಣಿ ರಾಜ್ಯ ಹೆದ್ದಾರಿ ಮೂಲಕ ಬಂದಿದ್ದೇನೆ. ನನ್ನ ಮೋಟರ್ ಸೈಕಲ್ ದೇವಸ್ಥಾನ ಹಿಂದ್ಗಡೆ ಇದೆ. ಈಗ ಕೆಳಗಡೆ ಬಂದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮುಂದೆ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡೋಣ, ಅಲ್ಲಿಗೆ ಅರ್ಚಕರ ಜೊತೆಗೆ ನಾವು ಮಾತಾಡೋಣ. ಸ್ನೇಹಿತರೆ, ಪಶ್ಚಿಮ ಘಟ್ಟದ ಸಾಲಿನಲ್ಲಿರುವಂಥ ಈ ಗಡಹಿಂಗ್ಲಜ್ ನಗರವು ತುಂಬ ಮಳೆಗಾಲದಲ್ಲಿ ತುಂಬ ಹಚ್ಚ ಹಸಿರಿಂದ ಕೂಡಿರುತ್ತೆ. ಈ ಹಚ್ಚ ಹಸಿರನ್ನು ನೋಡಿದರೆ ಮನಸ್ಸಿಗೆ ತುಂಬ ಹಿತವಾಗುತ್ತೆ. ಇದನ್ನು ಮೊದಲು ನೋಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಬೆಟ್ಟ ಗುಡ್ಡಗಳನ್ನು ಕೂಡಿರುವಂಥ ಈ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಸಾರಿಗೆ ವ್ಯವಸ್ಥೆಯೂ ಚೆನ್ನಾಗಿದೆ ಮಹಾರಾಷ್ಟ್ರ ರಾಜ್ಯದಂದರೆ. ಆದರೂ ನಾವು ನಮ್ಮ ಸ್ವಂತ ವಾಹನ ತೊಗೊಂಬಂದರೆ ಒಳ್ಳೆಯದು. ಈ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ಸುಮಾರು 100-150 ಮೆಟ್ಟಿಲುಗಳನ್ನು ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಮೇಲ್ಗಡೆ ಹೋದ ನಂತರ ಅಲ್ಲಿ ದೇವ್ರ ದರ್ಶನ ಆಗುತ್ತೆ. ಈ ಥರ ಮೆಟ್ಟಿಲುಗಳು ಹತ್ಕೊಂಡು ಹೋಗಬೇಕು. ಇಲ್ಲಿ ಪರಶಿವನ ಮೂರ್ತಿಯನ್ನು ಮಾಡಿ ಇಟ್ಟಿದ್ದಾರೆ. ದಟ್ಟವಾದ ಕಾಡು. ಹಸಿರು ನೋಡಿದ್ರೆ ಭಾಳ ಖುಷಿಯಾಗುತ್ತೆ. ದೇವಸ್ಥಾನ ದ್ವಾರದಕ್ಕೆ ಬರ್ತಾಯಿದ್ದೀನಿ.
ಇದು ಶ್ರೀ ಕಾಳಭೈರ ದೇವರ ಮಂದಿರ. ಈ ಮಂದಿರ ಹತ್ರ ಬಂದಿದ್ವಿ. ಮಂದಿರ ಸುತ್ತಮುತ್ತಲು ಈ ಥರ ಕಣಿವೆ ಇದೆ, ಅಲ್ಲಿ ನೀರು ಬರ್ತಾ ಇದೆ. ಇದು ಮಂದಿರದ ಮುಂಭಾಗದಲ್ಲಿರುವಂಥ ಫಲಕ. ಇದರಲ್ಲಿ ಒಳಗೆ ದೇವಸ್ಥಾನಕ್ಕೆ ಹೋಗೋಣ ಈಗ. ಇತ್ತೀಚೆಗೆ ನಿರ್ಮಾಣಗೊಂಡಂಥ ಈ ಮಂದಿರ ತುಂಬ ಚೆನ್ನಾಗಿದೆ. ಸುಮಾರು 1000 ಅಥವಾ 1100 ವರ್ಷಗಳ ಹಿಂದೆ ಇತಿಹಾಸ ಹೊಂದಿದಂಥ ಈ ಮಂದಿರಕ್ಕೆ ಸುಮಾರು ಈ 15-20 ವರ್ಷಗಳ ಹಿಂದುಗಡೆ ಇದನ್ನು ಮರು ನಿರ್ಮಾಣ ಮಾಡಿದ್ದಾರೆ. ಕಾಲಭೈರವ ಪರಶಿವನ ಅವತಾರ, ದುಷ್ಟ ಸಂಹಾರಣೆಗಾಗಿ ಗಡಿಯಲ್ಲಿ ಕಾವಲು ಕಾವಲುತ್ತಿರುವಂಥ ಕಾಲಭೈರವ, ಪರಶಿವನ ಅಂಶಭಾಗವೇ ಈ ಕಾಲಭೈರವ. ದುಷ್ಟರನ್ನು ನಾಶ ಮಾಡಿ ಶಿಷ್ಟರನ್ನು ರಕ್ಷಿಸುವ ಸಲುವಾಗಿ ಗಡಿ ಭಾಗಗಳಲ್ಲಿ ಕಾಲಭೈರವ ಯಾವತ್ತೂ ನಿಂತಿರ್ತಾನೆ. ಹಾಗೆ ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯಗಳ ಗಡಿ ಭಾಗದಲ್ಲಿರುವಂಥ ಕಾಲಭೈರವನ ದೇವರು. ಈಗೊಂದು 15-20 ವರ್ಷಗಳ ಹಿಂದೆ ಮತ್ತು ಮರು ನಿರ್ಮಾಣವಾದಂಥ ಈ ಮಂದಿರವನ್ನು ತುಂಬ ಚೆಂದಾಗಿ ಕೆತ್ತಿದ್ದಾರೆ. ವಾಸ್ತುಶಿಲ್ಪ ತುಂಬ ಚೆನ್ನಾಗಿದೆ. ಮಂದಿರ ಅಷ್ಟೇನು ದೊಡ್ಡದಿಲ್ಲ, ಆದರೆ ವಾಸ್ತುಶಿಲ್ಪ ಮತ್ತು ತುಂಬ ಚೆನ್ನಾಗಿದೆ. ಓಪನ್ ಇದೆ, ಹಂಗೇನ ಅಂತ ಹೇಳ್ಕೊಂತ ಪ್ಯಾಕಿಂಗ್ ಅತಿ ಬೇರೆ ದೇವಸ್ಥಾನಗಳ ಹಾಗೆ ಏನಿಲ್ಲ. ಇದು ಮೂಲ ಮಂದಿರ ಈ ಥರ ಇತ್ತು ಒಂದು 15 ವರ್ಷದ ಹಿಂದ್ಗಡೆ. ಈಗ 15 ವರ್ಷಗಳ ಹಿಂದ್ಗಡೆ ಈ ಥರ ಇತ್ತು ಅಂತ ಇದೆ ಮಂದಿರ. ನಾನು ಈಗ ಮೊದಲನೇ ಬಾರಿಗೆ ಬಹುಶಃ 2012 ಇಸ್ವಿಯಲ್ಲಿ ಇಲ್ಲಿ ಮೊದಲ ಬಾರಿ ಬಂದಿದ್ದೆ. ಆಗ ಇದು ಕಟ್ಟಡದ ಇನ್ನೂ ನಿರ್ಮಾಣ ಆಗ್ತಾಯಿತ್ತು, ಕೆಲವೊಂದು ಆಗಿತ್ತು, ಕೆಲವೊಂದು ಆಗಿರಲಿಲ್ಲ. ಸ್ನೇಹಿತರಿಗೆ, ನಾವು ನೋಡ್ತಾ ಇರೋದು ಭೈರವ ದೇವರು ಮತ್ತು ಜೋಗೇಶ್ವರಿ ದೇವಿ ಅಂತ, ಅಂದರೆ ಭೈರವ ದೇವರ ಪತ್ನಿ ಅಂತ ಹೇಳ್ತಾರೆ ಅವರು ನಮ್ಮ ಅರ್ಚಕರು. ಹಾಗೆ ಪಕ್ಕದಲ್ಲಿ ಒಂದು ನಾಗದೇವರನ್ನು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಭೈರವ ದೇವಸ್ಥಾನದಲ್ಲಿರುವಂಥ ಭೈರೇಶ್ವರ ಕಾಲಭೈರೇಶ್ವರ ಒಂದು ವಿಶೇಷ. ಇವರು ಶಿವನ ಅಂಶವಿರುವುದರಿಂದ ಇವರು ಶಿವನೇ ಅಂತ ಹೇಳ್ತಾರೆ. ಹಾಗೆ ಜೋಗೇಶ್ವರಿ ದೇವಿ ಪಾರ್ವತಿ ದೇವಿಯ ಅಂಶ ಭಾಗ, ಅಂದರೆ ಇವರು ಪಾರ್ವತಿ ದೇವಿನೇ ಆಗ್ತಾರೆ. ಹಾಗಾಗಿ ಶಿವ ಪಾರ್ವತಿಯರೇ ಕಾಲಭೈರವ ಮತ್ತು ಜೋಗೇಶ್ವರಿ ದೇವಿಯಾಗಿ ಇಲ್ಲಿ ಭಕ್ತರಿಗೆ ಉದ್ಧಾರ ಮಾಡೋ ಸಲುವಾಗಿ ಇಲ್ಲೇ ನೆಲೆ ನಿಂತಿದ್ದಾರೆ. ಇದು ಉದ್ಭವ ಮೂರ್ತಿ, ಇದು ನೆನಪಿರಲಿಲ್ಲ ಎಲ್ಲರಿಗೂ. ಇದು ಕಾಲಭೈರವ ದೇವರ ಮುಂದಿರುವಂಥ ಪ್ರಣಾಂಗಣ. ಹಾಂ, ಮಾದೇವ ಮಂದಿರ ಐತೇನು ರೀ?
ಇಲ್ಲಿ ಮದುವೆ ಸಮಾರಂಭಗಳು ಮತ್ತು ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಇಲ್ಲಿ ಕೆಳಗಡೆ ಒಂದು ಮಹಾದೇವ ಮಂದಿರ ಅಂತ ಇದೆ, ನೋಡ್ಕೊಂಬರೋಣ. ನಾನೇನು ಇಷ್ಟಪಡ್ತೀನಿ ಆ ದೇವರೇ ಇಲ್ಲಿದ್ದಾರೆ. ನನ್ನ ಆರಾಧ್ಯ ದೇವರಾದಂಥ ಪರಮೇಶ್ವರ, ಪರಮೇಶ್ವರ ಮಹಾದೇವನ ರೂಪದಲ್ಲಿ ಇದ್ದಾನೆ, ವಿಶ್ವಲಿಂಗ ರೂಪದಲ್ಲಿ ಮಹಾದೇವನ ಮೂರ್ತಿ. ಮೇಲೆ ಗಣೇಶನೂ ಇದ್ದಾನೆ. ಓಂ ನಮಃ ಶಿವಾಯ. ಹಾಗೆ ಯಥಾಸ್ಥಿತಿ ನಮ್ಮ ನಂದೀಶ್ವರ ಮಹಾರಾಜರು ಇಲ್ಲೇ ಮುಂದೆ ಇದ್ದಾರೆ. ಈ ಕಾಳಭೈರವ ದೇವಸ್ಥಾನದ ಕೆಳಗಡೆನೆ ಇಲ್ಲಿ ಶಿವನ ಮಂದಿರನೂ ಇದೆ, ಮಹಾದೇವನ ಮಂದಿರ. ಹಾಗೆ ಇಲ್ಲಿ ಪಾರ್ವತಿ ದೇವಿನೂ ಕಾತ್ಯಾಯನಿ ದೇವಿನೂ ಇದ್ದಾರೆ. ನಾಗನ ಪ್ರತಿಷ್ಠಾಪನೆ. ನಮ್ಮ ಕನ್ನಡದ ಹೀರೋ ಆಂಜನೇಯ ಸ್ವಾಮಿನೂ ಇಲ್ಲೇ ಇದ್ದಾರೆ. ರಾಮಾಯಣದ ನಾಯಕ, ಸಹನಾಯಕ. ಇದು ದೇವಸ್ಥಾನದ ಸ್ವಲ್ಪ ಹೊರಗಡೆ ಬಂದಾಗ ಈಗ ನಾನು ಈ ಕಡೆ ಮೆಟ್ಟಿಲುಗಡೆ ಬಂದಿದ್ದು. ನಾನು ಗಾಡಿ ಕೆಳಗಡೆ ಹಚ್ಚಿಲ್ಲ, ಮೇಲ್ಗಡೆ ಹಚ್ಚಿದ್ದೇನೆ, ದೇವಸ್ಥಾನ ಮೇಲ್ಗಡೆ ಭಾಗ. ಇದು ಭೈರವ ದೇವಸ್ಥಾನದ ಸುತ್ತಮುತ್ತಲಿರುವಂಥ ಪ್ರಾಂಗಣ. ತುಂಬ ಎತ್ತರವಾಗಿರುವಂಥ ಮಂದಿರ, ತುಂಬ ಚೆನ್ನಾಗಿ ಕೆತ್ತಿಸಿದ್ದಾರೆ. ಮಹಾಕಾಳಿ ದೇವಸ್ಥಾನ ಮಂದಿರ, ಮಹಾಕಾಳಿ ದೇವಿ ಮಂದಿರದ ಹಿಂದೆಲ್ಲ ಇರುವಂಥದ್ದು. ಓಂ ನಮಃ ಶಿವಾಯ. ಜಗನ್ನಾಥ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಏನು ಗೊತ್ತಾ ಈಗ?
ಸಂಜಯ್ ನಾನಾ ಗುರವ್.
ಸಂಜಯ್ ನಾನಾ ಗುರವ್.
ಹಾಂ.
ಈ ಮಂದಿರದ ವಿಶೇಷತೆ ಏನ್ರಿ ಮತ್ತು ಇದು ಮಾಹಿತಿ ಏನಾದ್ರು?
ಹಾಂ, हे प्राचीन मंदिर आहे, 1000 ते 1100 वर्षे जुनं. हे घोरपडे सरकार, देसाई सरकार, निपाणकर ह्यांना हे इथं स्थान दिसल्यानंतर त्यांनी हे मंदिराचं प्रतिष्ठापना करून मूर्ती इथं स्वयंभू मूर्ती आहे इथली. आणि फार आणि हे काळभैरव हे शिवाचं उग्र रूप आहे.
ಹಾಂ.
आणि सर्वसामान्य भाविकांना, सर्व भाविकांना इथं म्हणजे तुमच्या आरोग्य दृष्टीने काही जर तुम्हाला त्रास असेल, इतर कोणताही त्रास असेल तर हे रक्षण करतात ते काळभैरव.
ಅಂದರೆ ಯಾವ ಭಕ್ತರಿಗೆ ಏನು ಬೇಕಾದರೂ ಅದನ್ನ ಇಷ್ಟಾರ್ಥಗಳನ್ನ kalabhairava ನಿಮ್ಗೆ ಪೂರೈಸ್ತಾನೆ ಅನ್ನೋದು ನಿಮ್ಮ ಮಾತಿನ ಅರ್ಥ.
हां, काय मला समजलं.
ये मंदिर का स्पेशल क्या है? कौन सा जिला आते हो?
ये कोल्हापुर जिला, गडहिंग्लज तालुका।
गडहिंग्लज तालुका। गडहिंग्लज कितना दूर रहता है?
5 किलोमीटर।
5 किलोमीटर। बस का सौलभ्य?
हाँ, इधर कोल्हापुर जाने वाली बस इधर रुकता है।
हाँ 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 स्टॉप है।
kalabhairavar stop है इधर मंदिर का। हाँ।
Okay, thank you. तुम्ही kalabhairavar जरा माहिती दिला.
आभारी आहे, आभारी।
ಸಂತೋಷ್.
ನಿಮ್ಮ ಹೆಸರು ರೀ?
ಹಾಂ.
ನಿಮ್ಮ ಹೆಸರು?
ಸಂತೋಷ್ ಪಾಟೀಲ್.
ಸಂತೋಷ್ ಪಾಟೀಲ್. ಯಾವ್ರಿಂದ?
ಅನಂತಪುರ.
ಹಾಂ.
ಅನಂತಪುರ.
ಅನಂತಪುರ.
ಹ್ಞೂ.
ಓ, ಹದಿನೈದು ತಾಲೂಕು.
ಹತ್ತನೇ ತಾಲೂಕು ಅನಂತಪುರ.
ಓ, ಎಷ್ಟು ವರ್ಷ ಆಯ್ತು ಇಲ್ಲಿದ್ದು ನೀವು?
ನಾವು ಬರ್ಲಾತ್ತ ಒಂದು 30 ವರ್ಷ ಆಯ್ತು ರೀ.
ಹೌದು. ಈ ಭೈರವನ ಸೇವೆ ಮಾಡ್ಕೊಂಡು ಸರಿ, thank you.
ಹಾಂ. ಹಾಂ. Okay.
ಇದು ಭೈರವ ದೇವಸ್ಥಾನ. ಈಗ ನಾನು ಹಿಂದ್ಗಡೆ ಇದ್ದೀನಿ, ದೇವಸ್ಥಾನ ಹಿಂದ್ಗಡೆ ತುಂಬ ಎತ್ತರವಾದಂಥದ್ದು. ಅಲ್ಲಿ ಕೆಲವೊಂದು ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆ ನೋಡಿ ಹಿಂದ್ಗಡೆ ಈ ಕಡೆ. ಹಾಂ, ಅದು ಗಡಹಿಂಗ್ಲಜ್ ನಗರ. ಅಂದರೆ ಅಷ್ಟು ದೂರ ಇಲ್ಲ ನಾನು ದೇವಸ್ಥಾನಕ್ಕೆ. ಹಾಗೆ ಅಲ್ಲೊಂದು ಕೆರೆಯೂ ಇದೆ, ಸುಂದರವಾದ ಕೆರೆ. ಇದು ಗಡಿ ಭಾಗ ಅಂತ ಹೇಳಿದ್ದೇನೆ ಅದೇ ಕಾರಣಕ್ಕಾಗಿ. ಏನಂದರೆ ಈಗ ನಾನು ನಿಂತಿರುವಂಥ ಸ್ಥಳ ಈಗ ಸದ್ಯಕ್ಕೆ ನಾನು ಮಹಾರಾಷ್ಟ್ರ. ಈಗ ನಾನು ಮೋಟರ್ ಸೈಕಲಲ್ಲಿ ತರಬಿದ್ದೀನೆಲ್ಲ, ಕಾರತಿ ನಿಂತದವ, ಅದು ಕರ್ನಾಟಕ ಭಾಗ ಬರುತ್ತೆ. ಅಂದರೆ ಪೂರ್ತಿ ಗಡಿ ಭಾಗದಲ್ಲೇ ಇರುವುದು ಇದು ಪೂರ್ತಿ. ಈಗ ನನ್ನ ಸ್ಪ್ಲೆಂಡರ್ ಮೋಟರ್ ಸೈಕಲ್ ಇದೆ, ಇದು ಕರ್ನಾಟಕ ರಾಜ್ಯ ಬರುತ್ತೆ. ಅಂದರೆ ಈ ಕಟ್ಟಡದ ಈ ಕಡೆ ಇದೆ, ಈ ಕಟ್ಟಡದ ಮೇಲ್ಗಡೆ ಕರ್ನಾಟಕ, ಕಟ್ಟಡದ ಕೆಳಗಡೆ ಮಹಾರಾಷ್ಟ್ರ ರಾಜ್ಯ. ಹೀಗಾಗಿ ಇದು ಗಡಿ ಭಾಗ ಆಗುತ್ತೆ. ಸ್ನೇಹಿತರೆ, ಗಡಿಭಾಗದಲ್ಲಿರುವಂಥ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಗಡಿಭಾಗದಲ್ಲಿರುವಂಥ ಶ್ರೀ ಕಾಲಭೈರೇಶ್ವರ ದೇವಸ್ಥಾನದ ಬಗ್ಗೆ ಒಂದಷ್ಟು ವಿವರಗಳನ್ನು ತೋರಿಸಿದ್ದೀನಿ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡುವಾಗ ಬೆಲ್ ಬಟನ್ನ ಒತ್ತೋದು ಮರಿಬೇಡಿ. ವಿಡಿಯೋ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.